ಸ್ವಾಮಿ, ನಮ್ಮ ಪುರಿಗಲಿಂದ ಶಾಂತರಾಜು ಅಂತ ಸ್ವಾಮಿ ಮಾತಾಡ್ತಿರೋದು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ,
ಕುರಿಗಲ್ಲು.
ಪುರಿಗಲಿ ಸ್ವಾಮಿ.
ಓಕೆ.
ನನ್ಗೆ ಭಾರಿ ತೊಂದರೆ ಇಲ್ಲಿ ಸ್ವಾಮಿ. ನಾನು ನಾನು ನೋಡೋರೇ ದಿಕ್ಕಿಲ್ಲ ಸ್ವಾಮಿ ಇವತ್ತು. ಆಸ್ಮಾ ಪೇಷಂಟು ಸ್ವಾಮಿ.
ಯಾಕೆ ಸ್ವಾಮಿ, ನೀವು ಮದುವೆ ಆಗಿಲ್ವಾ?
ಮದುವೆಯಾಗಿ ಸ್ವಾಮಿ ನನ್ಗೆ ಎರಡು ಹೆಣ್ಣು ಮಕ್ಕಳೇ.
ಓಕೆ.
ಹಾಂ, ನನ್ನ ಹೆಂಡತಿ ಅಣ್ಣ ಸ್ವಂತ ಅಣ್ಣನ ಮಗನಿಗೆ ಅಲ್ಲಿ ಏನೂ ಇರಲಿಲ್ಲ. ಅವಾಗ ಸ್ಕೂಲ್ ಓದ್ತಿದ್ದ ತಮ್ಮಿ, ಹತ್ತನೇ ಕ್ಲಾಸ್ ಓದ್ತಿದ್ದ ತಮ್ಮಿ ಕೂಟ್ರು ಹಚ್ಬಿಟ್ರು ಸ್ವಾಮಿ.
ಹ್ಞೂ ಹ್ಞೂ
ಮದುವೆ ಮಾಡಿದ್ಲು. ಅಣ್ಣನ ಮಗನಿಗೆ ಎಲ್ಲ ಪ್ರತಿಯೊಂದನ್ನು ತುಯ್ತಾ ಇದ್ಲು ಸ್ವಾಮಿ. ಅದನ್ನು ಎಲ್ಲನೂ ನೋಡ್ಕೊಂಡು ನನ್ನ ಕಿರಿ ಮಗಳು ನನಗೆ ಹೇಳ್ತಾ ಇದ್ಲು.
ಹ್ಞೂ
ಅವಳನ್ನ ಹೊಡೆದು ಬಡ್ದು ಸಾಯಿಸ್ಬಿಟ್ರು ಸ್ವಾಮಿ ನನ್ನ ಹೆಂಡತಿ, ನನ್ನ ಹಿರಿ ಮಗಳು ಇಬ್ಬರು ಸೇರ್ಕೊಂಡು. ಅದನ್ನೆಲ್ಲ ಒಳಗೆ ಹಾಕೊಂಡು ಸಹಿಸ್ಕೊಂಡು ನಾನು ಮೂರು ವರ್ಷ ಆಯ್ತು ಸ್ವಾಮಿ.
ನಿಮ್ಮ ಹೆಂಡತಿ ಮಗಳು ಸೇರಿ ಯಾರನ್ನು ಸಾಯ್ತಿದ್ರು?
ಕಿರಿ ಮಗಳನ್ನ ಸ್ವಾಮಿ, ನನ್ನ ಮಗಳನ್ನೇ ಆಸ್ತಿ ಸಾಯಿಸ್ಬಿಟ್ರು ಸ್ವಾಮಿ.
ಸಾಯಿಸ್ಬಿಟ್ರು.
ಮಾಡುದು ನಾನು ನೂರು ರೂಪಾಯಿನ ಹಾಸ್ಕೊಂಡು ಮೀನು ಕೊಂಟೋತೀನಿ ನಾನು ಕಾವೇರಿ ಒಳಗೆ.
ಹ್ಞೂ
ಆ ಸೊಳ್ಳಿನಲ್ಲಿ ನೋಡಿ ಉಳಿದಿರ ಭಾಗ ಕೊಡ್ಬೇಕಾಯ್ತು, ಯಾರನ್ನು ಬರೆದು ಬಿಡ್ತಾನೆ ಅವಳಿಗೆ ಅಂದ್ಬಿಟ್ಟು ಸ್ವಾಮಿ.
ಹ್ಞೂ ಹ್ಞೂ
ಅವಳನ್ನ ಕೊಂದುಬಿಟ್ರು. ಅವಳನ್ನ ಕೊಂದ್ಬಿಟ್ಟು ಅದನ್ನು ಒಳಗೆ ಹಾಕೊಂಡಿ ಸ್ವಾಮಿ ನಾನು.
ಹ್ಞೂ
ನನ್ನ ಇನ್ನು ನನ್ನ ಧಿಕ್ಕಾರಿಗೆ ಟೈಪ್ನೆಲ್ಲ ನನಗೆ ಯಾರೂ ಇಲ್ಲ ಅಂದ್ಬಿಟ್ಟು ಧಿಕ್ಕಾರಿಗೆ ಟೈಪ್ನ ಅಂದ್ಬಿಟ್ಟು ಒಳಗೆ ಹಾಕೊಂಡಿ ಸ್ವಾಮಿ. ಅವಳು ತೀರೋ ತಮ್ಮಿಂದ ಕಿರಿ ಮಗಳು ಕಿರುಕುಳ ಕೊಟ್ಟು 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 ಈಗ ಆಸ್ತಿ ಬರೀ ನನ್ನ ಮಗನೇ, ನನ್ನ ಜೀತ್ಕಾರನೇ, ಎಕಡೆ ತಿನ್ನು ಏನು ತಿನ್ನು. ನಮ್ಮ ತಾಯಿ ಕ್ಯಾನ್ಸರ್ ಪೇಷಂಟು ಸ್ವಾಮಿ, ಹದಿನೇಳು ವರ್ಷ ಆಗದೆ ಕ್ಯಾನ್ಸರ್ ಬಂದು.
ಹ್ಞೂ ಹ್ಞೂ
ನಮ್ಮ ತಾಯಿನ ನೋಡೋರಿಲ್ಲ.
ಹ್ಞೂ
ಸರಿ, ನಾನು ಆಸ್ಮಾ ಪೇಷಂಟು, ನನ್ನ ನೋಡೋರು ದಿಕ್ಕಿಲ್ಲ ಸ್ವಾಮಿ.
ಹ್ಞೂ
ಇವತ್ತು ಆಸ್ತಿ ಎರಡು ಮನವ ಸ್ವಾಮಿ ನನ್ನ ಹೆಸರಲ್ಲಿ.
ಹ್ಞೂ
ಅದು ಒಂದು ಸೈಟಿನ ಲೆಕ್ಕ ಸ್ವಾಮಿ ಪುರಿಗಲ್ಲಿ, ಇನ್ನೊಂದು ಅರ್ಧ ಬರ್ಧ ಮುರಿದು ಬಿದ್ದೋಗದು ಸ್ವಾಮಿ.
ಹ್ಞೂ
ಆ ಮನೇಲಿ ನಾನು ಅವನಿ ನನ್ನ ಬಿಟ್ಬಿಟ್ಟು ಅವ್ರು ತಗೊಳ ಸ್ವಾಮಿ.
ಈಗ ನಿಮ್ಮ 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 ಜೊತೆಗೆ ನಿಮ್ಮ ಹೆಂಡತಿ ಮಕ್ಕಳು ಯಾರು ಇಲ್ಲ?
ಯಾರು ಇಲ್ಲ ಸ್ವಾಮಿ. ಈ ಮಗ ಈ ನಮ್ಮ ಅನ್ವಾಗಿ ಚಿನ್ ಚಿನ್ಗೂ ಕತ್ತರಿಸವಳ ಸ್ವಾಮಿ. ನನ್ನ ನನ್ನ ಬದುಕು
ಬರೀ ಗಂಡು ಹೆಣ್ಣು ಮಕ್ಕಳೇ ಮಾತ್ರ, ಗಂಡು ಮಕ್ಕಳಿಲ್ಲ?
ಗಂಡು ಮಕ್ಳಿಲ್ಲ ಸ್ವಾಮಿ. ಅವಳೊಬ್ಳೇನು ಕಿರಿ ಮಗಳು ತೀರೋದ್ಲು ಸ್ವಾಮಿ.
ಹಾಂ.
ಆಯ್ತಾ, ಊರಿನಲ್ಲಿ ಯಾರನ್ನಾರು ಕೇಳ್ಕೊಳ್ಳಿ, ನಾನು ಭಾರಿ ಜೀವನನೇ ಬೇಡ ಅನ್ಸ್ಬಿಡೋದು ಸ್ವಾಮಿ. ಜೀವನ ಸತ್ತೋಗಬೇಕು ಸ್ವಾಮಿ.
ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಸರ್ ನೀವು?
ನಾನು ನನ್ನ ಮಕ್ಕಳು ನನ್ನ ಹೆಂಡ್ತಿಗಾಗಿ ಸತ್ತಿ ಸ್ವಾಮಿ. ನಾನು ಹುಟ್ಟಿದ ಕಾಲದಿಂದ ಒಂದು ಕುಡ್ದವನಲ್ಲ, ಒಂದು ವರ್ಷ ತಿಂದವನಲ್ಲ ಸ್ವಾಮಿ.
ಅಲ್ಲ, ಏನು ಕೆಲಸ ಮಾಡ್ತಾ ಇದ್ರಿ?
ಬೀಡಿ ಸೇದ್ಕೊಂಡು ನಾನು ಆರಂಭ ಮಾಡ್ಕೊಂಡು ನನ್ನ ಗದ್ದ ಮತ್ತು ನನ್ನ ನಮ್ಮ ತಾಯಿನ ನೋಡ್ಕೊಂಡು ಇದ್ದೆ ಸ್ವಾಮಿ. ಮದುವೆ ಆದಮೇಲೆ ನನ್ನ ಹೆಂಡತಿ ಮಕ್ಕಳೇ ನನ್ನ ಜೀವನ ಅನ್ಕೊಂಡಿದ್ದೆ. ಮಳ್ಳು ಹೊಡ್ಕೊಂಡು ನಾಲ್ಕು ಮೀನು ಹಿಡ್ಕೊಂಡು ಹೆಂಗೋ ಇವ್ರನ್ನ ಸಾಕೊಂಡು ನಾನು ಅರೊಟ್ಟ ತಿನ್ಕೊಂಡು ಇವ್ರನ್ನ ಸಾಕ್ತಿ ಸ್ವಾಮಿ. ಇವತ್ತು ನನಗೆ ಮೋಸ ಮಾಡಿ ಅನ್ಯಾಯ ಮಾಡ್ಬಿಟ್ಟು ಹೊರಟೋದ್ರು. ಧಿಕ್ಕಾರಿಗೆ ಆಗಿನಿ ಸ್ವಾಮಿ ನಾವು.
ಅದಕ್ಕೆ ಅದಕ್ಕೆ ಸಾಯ್ಬೇಕಾ ನೀವು?
ನಾನು ಇರ್ನೇ ಬಾರ್ದು ಸ್ವಾಮಿ. ಬೇಕಾರ ಬ ನೀವು ಯಾವ ಟೈಮ್ನಲ್ಲಾರು ಬನ್ನಿ ಪುರಿಗಳಿಗೆ, ನಾನು ಜೀವನನೇ ಬ್ಯಾಡಿ ಸ್ವಾಮಿ ನನಗೆ. ಬನ್ನಿ, ನಾನು ಎರಡು ಮನ ಬ ನನ್ನ ಹೆಸರಲ್ಲಿ ನಾನು ಬರೆದು ಕೊಟ್ಬಿಟ್ಟು ವಿಚಾರ ಕೊಡ್ಕತ್ತೀನಿ ಸ್ವಾಮಿ. ನನಗೆ ಬದುಕಕ್ಕೆ ಇಚ್ಛೆ ಇಲ್ಲ ಸ್ವಾಮಿ,
ಅಯ್ಯೋ ಸ್ವಾಮಿ, ಒಂದ್ ನಿಮಿಷ, ನಿಮ್ಮ ಆಸ್ತಿ ಬೇಡ ನನಗೆ ಈಗ ನೋಡಿ, ದಯವಿಟ್ಟು ಬೇಡ.
ನನಗೆ ಬ್ಯಾಡಿ ಸ್ವಾಮಿ ಜೀವನ ಸ್ವಾಮಿ.
ಅಲ್ಲ, ನನ್ನ ನನ್ನಿಂದ ನನ್ನಿಂದ ಏನಾಗಬೇಕು ಹೇಳಿ ಹೋಗ್ಲಿ.
ಸ್ವಾಮಿ ನನಗಿದೊಂದು ಸೆರೆ ತಪ್ಪಿಸ್ಕೊಡಿ. ಏನೋ ಈ ಆಸ್ತಿನ ಆಸ್ತಿ ಎರಡು ಮನ ಬ ಸ್ವಾಮಿ, ಎರಡು ಮನನೂ ನಾನು ನಿಮಗೆ ಬರ್ದು ಕೊಟ್ಬಿಡ್ತೀನಿ ಸ್ವಾಮಿ. ನನಗೆ ಬದುಕ ಇಚ್ಛೆ ಇಲ್ಲ ಸ್ವಾಮಿ, ನನಗೆ ಬ್ಯಾಡಿ
ಬೇಡ, ಮಕ್ಳು ಮಕ್ಳಿದ್ದಾರೆ, ಹಂಗೆಲ್ಲ ಹೇಳಕ್ಕೋಬಾರ್ದು.
ಬ್ಯಾಡಿ ಸ್ವಾಮಿ, ಬ್ಯಾಡಿ ಬ್ಯಾಡಿ.
ಈಗ ಅಮ್ಮ ಇದ್ದಾರಾ ಇಲ್ವಾ?
ನನಗೆ ಭಾರಿ ನೋವು ಕೊಟ್ಟು ನಮ್ಮ ತಾಯಿಯವರು ಸ್ವಾಮಿ, ನಮ್ಮ ತಾಯಿ ನನ್ನ ತಂಗಿ ಜೊತೆಲ್ಲ ಅವರು ಸ್ವಾಮಿ.
ಇದ್ದಾರಾ?
ನಾನು ಅವರು
ಅಲ್ಲ, ಮತ್ತೆ ಆ ಕ್ಯಾನ್ಸರ್ ಬಿಟ್ಟು ನಾನು ಸಾಯ್ತೀನಿ ಅಂತ ಹೇಳ್ತಿರಲ್ಲ, ಕ್ಯಾನ್ಸರ್ ಬಿಟ್ಟು ಅಲ್ಲಿ ಸಾರ್ಥಕತೆನೇ ಅದು?
ಸ್ವಾಮಿ ಇವತ್ತು ನಾನು ನಮ್ಮ ತಾಯಿಗೋಸ್ಕರನೇ ನಾನು ಇಷ್ಟು ದಿನ ಗಂಟೆ ಅವ್ರು ಏನೇ ಕಿರ್ಕೊಳಕ್ ಕೊಟ್ಟರು ತಡ್ಕೊಳಕ್ ತಡ್ಕೊಂಡಿದ್ದೆ ನಾನು.
ಹ್ಮ್
ನಮ್ಮ ತಾಯಿ ಮುಂದೆ ಹೋಗಿ ನಾನು ಕಣ್ಣೀರು ಹಾಕ್ಬಿಟ್ರೆ ನನ್ನ ಸಂಕಟನ ತೋರ್ಕಂದ್ರ ನನ್ನ ತಾಯಿ ಇದ್ದಷ್ಟು ಜರ್ಕೊಂಡು ಅನ್ಕೊಂಡು ಸತ್ತೋಯ್ತಾ ಅಂದ್ಬಿಟ್ರು.
ಹ್ಮ್
ನಾನು ಯಾವ್ದನ್ನೂ ತೋರಿಸ್ಕೊಂಡಿಲ್ಲ ಸ್ವಾಮಿ.
ಹ್ಮ್
ನನ್ನ ಕೈಲಿ ಒಂದು ವಾರದಿಂದ ಈಚೆಗೆ ಸ್ವಾಮಿ ಅಪ್ಪರ ಜಿಗುಪ್ಸಾಗ್ಬಿಟ್ಟದ. ನಾನೇ ಜನ್ ಜನ್ಮನೇ ತರ್ಕೋಬೇಕು ಅನ್ಕೊಂಡ್ಬಿಟ್ಟಿದ್ದೀನಿ ಸ್ವಾಮಿ ನಾನು. ನಾನು ಮಾದೇಶ್ವರನ ಬೆಟ್ಟ
ಈಗ ನೋಡಿ ಸರ್, ಈಗ ನಿಮ್ಮ ಹೆಸರೇನು ಸರ್?
ಶಾಂತರಾಜು ಅಂತ ಸ್ವಾಮಿ ನನ್ನ ಹೆಸರು.
ಶಾಂತ್ ಕಾಂತರಾಜುನ ಶಾಂತರಾಜುನ?
ಶಾಂತರಾಜು ಅಂತ ಸ್ವಾಮಿ.
ಶಾಂತರಾಜು. ಊರ ಹೆಸರೇನು?
ಪುರಿಗಲಿ ಸ್ವಾಮಿ.
ಕುರಿಗಳ್ಳಿ.
ಹ್ಞೂ ಸ್ವಾಮಿ.
ಎಲ್ಲಿ ಬರುತ್ತಿದು?
ಮಳವಳ್ಳಿ ತಾಲೂಕು ನರೇಂದ್ರ ಸ್ವಾಮಿ ಅವ್ರ ಊರು ಸ್ವಾಮಿ, M L A Narendra Swamy ಅವ್ರ ಊರು
Okay okay. ಈಗ ನಿಮಗೆ ಅಲ್ಲಿ ಇರಕ್ಕಾಗಲ್ಲ ಅಂದ್ರೆ ಬನ್ನಿ, ದಯವಿಟ್ಟು ನಮ್ಮ ಆಶ್ರಮದಲ್ಲಿ ನಾನು ಜಾಗ ಕೊಡ್ತೀನಿ.
ಸ್ವಾಮಿ. ನಾನು ಅಲ್ಲಿ ಅಲ್ಲ ಸ್ವಾಮಿ, ಯಾವ ಉದ್ದೇಶ ನನಗೆ ಬದುಕಿ ಇಷ್ಟ ಇಲ್ಲ ಸ್ವಾಮಿ ನನಗೆ. ನಾನು ಕೇಳಿ ಇನ್ನು ಯಾವ ಮಕ್ಕಳು ಸಾಕ್ಬೇಕಾಗಿಲ್ಲ, ಮದುವೆ ಮಾಡ್ಬೇಕಾಗಿಲ್ಲ ಸರ್.
ಹಾ
ನಮ್ಮ ತಾಯಿನಾರು ನೋಡ್ಕೊಂಡಿರಮ್ಮ ಅಂತ ನಾನು ಇದ್ದೆ ಸ್ವಾಮಿ. ಜೀವಕ್ಕ ಭಾರಿ ಜಿಗುಪ್ಸ ಬಿಟ್ಟದ ಸ್ವಾಮಿ. ನನಗೆ ಭಾರ ಅಂದ್ರ ನನ್ನ ಆತ್ಮಕ್ಕೆ ಶಾಂತಿ ಅಂದ್ರ ಈ ಎರಡು ಮನನ ನಾನು ಯಾರಿಗಾರು ಬರ್ದ್ಬಿಡೋದು ಸ್ವಾಮಿ.
ಆಯ್ತು.
ಮಾದೇಶ್ವರನ ಬೆಟ್ಟ ಆಲೂರು ಮಠ ಸ್ವಾಮಿಗಳಿಗೆ ಕೇಳಿದ್ವಿ ಸ್ವಾಮಿ ನಾನು. ಅಲ್ಲಿ ಒಬ್ರನ್ನ ಫೋನ್ ಮಾಡಿ ವಿಚಾರಿಸ್ಬೇಕ ಏನಪ್ಪ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರು ಸ್ವಾಮಿ. ನನಗೆ ಎಲ್ಲಿ ದಿಕ್ಕಾರಿಗೆ ತೆಗಿ ಸ್ವಾಮಿ, ನನಗೆ ಜೀವನನೇ ಬೇಡ ಅಂತ
ಈಗ ನಾನು ಹೇಳ್ತೀನಿ ಕೇಳಿ ಸ್ವಲ್ಪ. ಇದು ನಿಮ್ಮ ಸ್ವಯಾರ್ಜಿತ ಆಸ್ತಿನ ಪಿತ್ರಾರ್ಜಿತ ಆಸ್ತಿನ?
ಹೇಳಿ ಸ್ವಾಮಿ. ಸ್ವಾಮಿ ನನಗೆ ಹಿಂಸೆ ಕೊಟ್ಟು ನಮ್ಮ ತಾಯಿಯಿಂದ ನನ್ನ ಹೆಸರಿಗೆ ಒಂದು ಮನ ಬರೆಸಿದ್ರು ಸ್ವಾಮಿ.
ಹಾ, ಅದು ಅವಾಗ ಅವಾಗ ಅದು ಪಿತ್ರಾರ್ಜಿತ ಆಸ್ತಿ ಆಗುತ್ತೆ ವಿನಃ ನಿಮಗೆ ಯಾವುದೇ ರೈಟ್ಸ್ ಇಲ್ಲ ಯಾರಿಗೆ ಕೊಡಕ್ಕೆ.
ಇನ್ನು
ನಿಮಗೆ ಹೆಣ್ಣು ಮಕ್ ಒಂದ್ ನಿಮಿಷ ಮಗಳಿರೋದ್ರಿಂದ ಅವಳು ಅಜ್ಜಿಯ ಪಾಲನೆ ಹೇಗ್ ಬೇಕಾದ್ರೆ ತಗೋಬಹುದು.
ಆಯ್ತಾ?
ದಯವಿಟ್ಟು ಆ ಕೆಟ್ಟ ಆಲೋಚನೆ ಮಾಡಕ್ ಹೋಗ್ಬೇಡಿ.
ಇಲ್ಲ ಸ್ವಾಮಿ, ನನಗೆ ಬದುಕಿ ಇಚ್ಛೆ ಸ್ವಾಮಿ. ನಾನು ಸಾಯರ್ಜಿತ ಇನ್ನೊಂದು ಮನ ಅದ ಸ್ವಾಮಿ.
ಬನ್ನಿ, ಅಲ್ಲ ಬನ್ನಿ, ನಿಮಗೆ ಆಶ್ರಮಕ್ಕೆ ಬನ್ನಿ, ನಿಮ್ಗೆ ಏನ್ ಬೇಕು, ನೀವು ಸಾಯೋವರೆಗೂ ಸಾಕಕ್ ನಾ ರೆಡಿ ಇದೀನಲ್ಲ, ಬನ್ನಿ.
ಬ್ಯಾಡಿ ಸ್ವಾಮಿ ಬ್ಯಾಡಿ, ನಾನು ಯಾರಿಗೂ ಬಾರ್ಬಾಗಿರೋದು ಬ್ಯಾಡಿ. ಇನ್ನೇನು ಮಾಡಕ್ಕಿರ್ಬೇಕು ನಾನು ಹೇಳಿ.
ಅಲ್ಲ ಬಾರಿ ಯಾಕಾಗ್ತೀರಾ?
ಭಾರ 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 ಭೂಮಿಗೆ ಭಾರ ನಾನು, ನಾನು ಭೂಮಿಗೆ ಭಾರ, ನಾನು ಭೂಮಿಗೆ ಭಾರ.
ಯಾರು ಹೇಳಿದ್ರು ಸರ್? ಯಾ ಒಂದ್ ನಿಮಿಷ ನೋಡಿ ಸರ್, ಹುಟ್ಸಿದ ಶಿವ ಹುಲ್ ಮೇಯ್ಸದೆ ಇರ್ತಾನ, ಎಲ್ಲೋ ಒಂದ್ ಕಡೆ ನಮ್ಮ ಅನ್ನ ಬರ್ದಿರ್ತಾನೆ.
ಯಾರಿಗೂ ನಾನು ನಾನು ನಮ್ಮ ತಾಯಿ ಸೇವೆ ಏನಾರು ಮಾಡ್ಕೊಂಡಿರಮ್ಮ ಅಂತಿದ್ದೆ ಸ್ವಾಮಿ. ಈಗ ನನ್ಗ ಯಾಕೋ ಏನೋ ಆತಂಕ, ಏನೋ ಸಂಕಟ, ಏನೋ ನನ್ನ ಮನಸ್ಸಲ್ಲಿ.
ಅವ್ರು ಎಲ್ಲಿದ್ದಾರೆ ಸರ್ ಈಗ ಅವರು?
ನನ್ನ ತಂಗಿ ಮನೇಲಿ ಅವರು ಸ್ವಾಮಿ, ಅವ್ರ್ಗ ಅವರು ಚನ್ನಪಟ್ಟಣ ತಾಲೂಕು ಸಾಗರಳ್ಳಿಲ್ಲ ಅವರು ಸ್ವಾಮಿ.
ಅಲ್ಲ ಅಲ್ಲ ಅವರಲ್ಲ, ನಿಮ್ಮ ಹೆಂಡತಿ ಮಗಳು ಎಲ್ಲಿದ್ದಾರೆ?
ನಾನು ನನ್ಗ ಭಾರಿ ಕಿರ್ಕೊಳಕ್ ಕೊಟ್ರು ಸ್ವಾಮಿ, ಮಾನಸಿಕವಾಗಿ ಭಾರಿ ಕಿರ್ಕೊಳಕ್ ಕೊಟ್ರು.
ಅವ್ರಿದಾರಲ್ಲಿ?
ವರ್ಷದಿಂದ ನನ್ಗ ದಾಸನಲ್ಲಿ ಕಾಯಿಸ್ಕೊಂಡು ಸುಟ್ಕೊಂಡು ಸುಟ್ರು, ಹಿಡ್ಕೊಂಡೆಲ್ಲ ಕುತ್ಕಪಟ್ಟಿ ಹಿಡ್ಕೊಂಡು ಹೊಡೋರು, ಮನ ಬರೀ ಆಸ್ತಿ ಬರೀ ಅನ್ಕೊಂಡ್ರು ಸ್ವಾಮಿ. ಮತ್ತೆ
ಓ, ಆ ಆಸ್ತಿ ಈಗ ಇರೋ ಸೈಟ್ ಬರೀ ಅಂತ ಕೂತಿರೋದವ್ರು.
ಹ್ಞೂ ಸ್ವಾಮಿ, ಇಲ್ಲಿ ಮಾರ್ಕೊಂಡು ಅಲ್ಲಿಗೆ ತಕೊಂಡ್ ಹೋಗ್ಬೇಕಂತ ಸ್ವಾಮಿ.
ಈ ಜಮೀನೇನಿಲ್ಲ ನಿಮಗೆ?
ಜಮೀನು ನಮ್ಮ ತಾಯಿ ಹೆಸರಲ್ಲದ ಸ್ವಾಮಿ. ಇಪ್ಪತ್ತು ಕುಂಟ ಇಪ್ಪತ್ನಾಲ್ಕು ಕುಂಟ ಗದ್ದ ಅದ ನೀರಾವರಿ, ಇಪ್ಪತ್ಮೂರು ಕುಂಟ ಇಪ್ಪತ್ಮೂರು ಕುಂಟ ಹೊಲ ಅದ ಸ್ವಾಮಿ ಬೆಜ್ಲು ನಮ್ಮ ತಾಯಿ ಹೆಸರಲ್ಲ.
ಓಕೆ. ಹಾ,
ಅದನ್ನೂ ಬರೆಸ್ಕೊಡು ನನ್ನ ಮಗನೇ, ನನ್ನ ಜೀತ್ಕರ್ನಿ ಆ ಕಣ್ಣಿಗೆ ಅನ್ನ ಹಾಕ್ಬಿಟ್ಟು ಎಕ್ಕಡೆ ತಿನ್ನು ನನ್ನ ಮಗನೇ ಅನ್ಬಿಟ್ಟು ಯಾರು ಸದ್ಬಿಟ್ಟ ಸ್ವಾಮಿ ಯಾವ್ದ ಮೇಲೆ.
ಯಾಕಿರ್ಬೇಕು ಸ್ವಾಮಿ ನಾನು?
ಬರ್ಕೊಟ್ಟು ಆಯ್ತು, ಬರ್ದು ಬಿಸಾಕಿ ಬನ್ನಿ ಸರ್ ನೀವು.
ಬರ್ದು ಬೀಸ ನನ್ಗೆ ಸಮಾಧಾನ ಇಲ್ಲ ಸ್ವಾಮಿ, ಅವಳು ಕೊಡಕ್ಕೂ ಸಮಾಧಾನ ಇಲ್ಲ ಸ್ವಾಮಿ ನನಗೆ.
ಈಗ ನಿಮಗೆ ಹುಟ್ಟಿ ನಿಮಗೆ ಅಲ್ಲಲ್ಲ, ನಿಮಗೆ ಹುಟ್ಟಿದಾರೆ ತಾನೆ ಅವರು?
ಯಾರಾದರೂ ಸ್ವಾಮಿ ಅವಳು ಕೇಳಿ, ಅವಳು ಸರ್ವನಾಶ ಆಗೋದಂತದ್ದು ಗ್ಯಾರಂಟಿ ಸ್ವಾಮಿ. ಕೇಳಿ ನಾನು ಹೇಳೋವರೆಗೂ ನನ್ಗೆ ಇಷ್ಟಿನ ನಾನು ಜೀವ ತೊರೆದು ಬಿಡಿನು ನಾನು.
ಅಲ್ಲ ಈಗ
ಇದನ್ನ ಯಾರು ಅನಾಥರು ಬಡವರು ಬಗ್ರು ತಕ್ಕಂಡು ಬದುಕಳ್ಳಿ ಅನ್ನೋದಕ್ಕೋಸ್ಕರ ನಾನು ಬದುಕೀವಿ ನಾನು. ಇದೊಂದು ಸಹಾಯ ಮಾಡಿ ನನಗೆ ಪುಣ್ಯ ಕಟ್ಕೊಳ್ಳಿ, ಇದನ್ನ ಬಳಸ್ಕೊಂಬಿಡಿ.
ಆಯ್ತು, ಈಗ ಒಂದು ಕೆಲಸ ಮಾಡಿ ಸರ್. ಈಗ ನೀವು ದಯವಿಟ್ಟು ಅವೆಲ್ಲ ಯೋಚನೆ ಮಾಡ್ದೇ ಬನ್ನಿ, ಆಯ್ತಾ?
ಹೇಳಿ ಸ್ವಾಮಿ.
ಈಗ ನೀವು
ಐದು ಐದು ನಾನು ಐದು ಸಲ ಆರು ಸಲ ದನಿನ ಕೊಟ್ಟಕ್ಕೆ ಹೋದಿ ಸ್ವಾಮಿ, ನೇಣ ಹಾಕೋದಕ್ಕೆ ಬಂದ್ಬಿಟ್ರು ರಾತ್ರಿ ಹೊತ್ತು ನನ್ನ ತಂಗಿ ಮನೇಲಿ. ಮನ್ಸು ಒಪ್ಲಿಲ್ಲ, ಇದನ್ನೆಲ್ಲ ಬಿಟ್ಬಿಟ್ಟು ಸಾಯ್ಬೇಕ.
ಈಗ ತಂಗಿ ಮನೇಲಿ ಹಾಕಿ, ಈಗ ತಂಗಿ ಮನೇಲಿ ನೇಣು ಹಾಕ್ಕೊಂಡು ಅವ್ರನ್ನೆಲ್ಲ ಸ್ಟೇಷನಿಗೆ ಅಲ್ದಾಡಿಸ್ಬೇಕಾ ಹೇಳಿ?
ಇನ್ನು ನನಗೆ ವಿಧಿ ಇಲ್ಲ ಸ್ವಾಮಿ ನನಗೆ ರಾತ್ರಿ ಹೊತ್ತು
ಯಾಕಿಲ್ಲ ಸರ್? ಎಲ್ಲ ಸರ್ ನೋಡಿ, ಸಾವೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಬನ್ನಿ. ಈಗ ನಿಮಗೇನು ಸರ್, ಮಲಗಕ್ ಜಾಗ, ಹೊಟ್ಟೆ ತುಂಬ ಊಟ, ನೀವು ಸತ್ತೋದ್ರೆ ಎತ್ತಾಕಕ್ಕೆ ಒಬ್ಬ ಮಗ ಬೇಕು.
ಸ್ವಾಮಿ ನನ್ಗೆ ಆ ಥರದ ಆಸೆ ಇಲ್ಲ ಸ್ವಾಮಿ ನನ್ಗೆ. ಕೇಳಿ ಬೇಜಾರು ಮಾಡ್ಕೋಬೇಡಿ, ನಾನು ಇನ್ನೊಬ್ರಿಗೆ ಭಾರವಾಗಿ ಈ ಜನ್ಮದಲ್ಲೇ ನಾನು ಇರಲ್ಲ ನಾನು ಯಾರಿಗೂ ಭಾರ ಆಗೋದು ಬೇಡಿ, ಭೂಮಿಗೆ ಭಾರವಾಗಿ ಇವ್ನಿ ನಾನೀಗ.
ಯಾ ಅಯ್ಯೋ ಸರ್, ಎಷ್ಟು ಸರ್ ವಯಸ್ಸು ನಿಮಗೀಗ?
ನನಗೊಂದು ಐವತ್ತಾರು ಐವತ್ತೇಳು ಆಗಿರ್ಬೋದು ಸ್ವಾಮಿ.
ಮತ್ತೆ ಆಗ್ಲೇ ಜೀವನಕ್ಕೆ ಭಾರ ಅಂದ್ಬಿಟ್ರೆ ಹೆಂಗ್ ಸರ್ ನೀವು?
ಬ್ಯಾಡಿ ಸ್ವಾಮಿ, ನನ್ನ ಹೆಂಡತಿ ನನ್ನ ಮಗಳು ಕೊಟ್ಟರೆ ಕಿರ್ಕೊಳ್ಕ ಅವ್ರಿಗೆ ನನ್ನ ಆಸ್ತಿ ಸಿಕ್ಕದು ಬ್ಯಾಡಿ ಸ್ವಾಮಿ. ನಾನು ಹೇಳೋದಿಕ್ಕೆ ಚನ್ನಪಟ್ಟಣ ತಾಲೂಕು ಸಾದರಳ್ಳಿ ಅಂತ ಸ್ವಾಮಿ ನಂಬರ್ ಅದ ಸ್ವಾಮಿ.
ಎಲ್ಲಿದ್ದಾರೆ ಸರ್ ಅವರು? ಅವ್ರ ನಂಬರ್ ಇದೆಯಾ? ನನಗೆ ಮೆಸೇಜ್ ಮಾಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಆಯಿತು ಸ್ವಾಮಿ, ಆಯಿತು ಸ್ವಾಮಿ, ಆಯಿತು, ಒಳ್ಳೇದು.
ಮೆಸೇಜ್ ಮಾಡಿ ನಾನು ಮಾತಾಡ್ತೀನಿ ಅವ್ರ ಹತ್ರ. ಏನು ಈಗ ಒಂದೇ ಒಂದು ಮಾತು ಕೇಳಿ, ಅವ್ರು ನೋಡ್ಕೊಳ್ತೀರೋ ಇಲ್ವಾ ಅಷ್ಟೇ
ನಾವು ಸ್ವಾಮಿ ಅವ್ರು ನೋಡ್ಕೊ ಯಾರು ನೋಡ್ಕೊಳ್ಳೋದು ಬೇಡಿ ಸ್ವಾಮಿ, ನನ್ಗೆ ಬದುಕಿ ಇಚ್ಛೆನೇ ಇಲ್ಲ ನಾನು. ದಯವಿಟ್ಟು ಇದೊಂದು ಬಾರ ಇಳಿಸ್ಕೊಡಿ ನಂಗೆ, ಇದನ್ನ ನಿಮ್ಮ ಮಾತ್ರ ಬರೆಸ್ಕೊಬಿಡಿ. ಇದೊಂದು ಸಲುವಾಗಿ ನಾನು ಫೋನ್ ಮಾಡೋದು.
ಸರ್. ನಾನು ಹೇಳ ನಾನು ನಿಮಗೆ ನಾನು ನಿಮಗೆ ಗಿಣಿ ಹೇಳ್ದಂಗೆ ಹೇಳ್ತಾ ಇದ್ದೀನಿ ನೋಡಿ ಸರ್. ಆಶ್ರಮ ಅಂದ್ಬಿಟ್ಲೆ ನಿಮ್ಮ ಮೆಂಟಾಲಿಟಿಲಿ ಆಶ್ರಮದವರು ಆಸ್ತಿ ಬರ್ಸ್ಕೊಳ್ತಾರೆ ಅನ್ನೋದು ತಪ್ಪದು. ಯಾಕೆ ಅಂತ ಹೇಳ್ತೀನಿ ಕೇಳಿದೆ.
ಬ್ಯಾಡಿ ಸ್ವಾಮಿ, ಬ್ಯಾಡಿ.
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ.
ನನ್ನಂಥವ್ರು ಕೇಳಿ, ನನ್ನಂಥವ್ರು ನೊಂದಿರೋರು ಸುಮಾರು ಜನ ಅವ್ರ, ಅವ್ರಿಗೆ ಹೆಂಗೋ ಮಾರ್ಗವಾಗಲಿ ಮಾರ್ಗವಾಗಲಿ ಆಯ್ತಾ.
ಹೌದು ಹೌದು. ಈಗ ನೋಡಿ ಸರ್, ನಿಮಗೆ ಮಕ್ಕಳು ಇಲ್ಲ ನೋಡಿ, ನಿಮಗೆ ಮಕ್ಕಳು ನಿಮಗೆ ಮಕ್ಕಳು ಇರೋದ್ರಿಂದ ದಯವಿಟ್ಟು ಆ ಕೆಟ್ಟ ಕೆಲಸ ಮಾಡಕ್ ಹೋಗ್ಬಿಡಿ.
ಎಲ್ರನ್ನೂ ಕಾಪಾಡ್ತಿದ್ದಾರೆ ಸ್ವಾಮಿ, ಅವ್ರಿಗೆ ಮಾರ್ಗವಾಗಲಿ.
ನಾನು ಹೇಳ್ತಾ ಇರೋದು ಸರ್, ಅವ್ರು ಕೆಟ್ಟವ್ರು ಅಂತೇಳಿ ನೀವ್ ಯಾಕೆ ಸರ್ ಕೆಟ್ಟವ್ರಾಗ್ತೀರಾ?
ಬ್ಯಾಡಿ ಸ್ವಾಮಿ, ಬ್ಯಾಡಿ
ಕೊಟ್ಟು ಬಿಡಿ ಅವರಿಗೆ. ನಾಳೆ ಬೆಳಗ್ಗೆ ಈ ಈ ನನ್ನ ಮಗ ಆಸ್ತಿ ಎಲ್ಲ ಬರ್ದ ಆಶ್ರಮಕ್ಕೆ ಅಂತ ಯಾಕೆ ಕೆಟ್ಟ ಹೆಸರು ತಗೊಂತೀರಿ ನೀವು?
ಬ್ಯಾಡಿ ಬ್ಯಾಡಿ, ಅವ್ರಿಗೆ ಕೊಡೋದು ಬ್ಯಾಡಿ. ನಾಲ್ಕು ಜನ ತಿಂದು ತಿಂದು ತೃಪ್ತಿ ಪಡಲಿ ಸ್ವಾಮಿ.
ಸರ್ ತರ್ಟಿ ಫಾರ್ಟಿ ಇಯರ್ಸ್ ಐಟಾ ಸರ್ ನಿಮ್ಮವು?
ಇದು ನಲ್ವತ್ತು, ನಾನಿರೋ ಮನೆ ಸ್ವಾಮಿ ನಲ್ವತ್ತೈದು ಅಡಿ ಇಪ್ಪತ್ನಾಲ್ಕು ಅಡಿ ಸ್ವಾಮಿ.
ಹಾಂ ಹಾಂ ಹಾಂ
ಅದು ಒಂದು ಮೂವತ್ತಾರು ಅಡಿ ಒಂದು ಮೂವತ್ತು ಅಡಿ ಸ್ವಾಮಿ.
ಹಾಂ ಅಲ್ಲಿಗೆ ಮುಕ್ಕಾಲು ಸೈಟು ಒಂದು, ಬೆಂಗಳೂರು ಲೆಕ್ಕದಲ್ಲಿ ಮುಕ್ಕಾಲು ಸೈಟು.
ಆಯ್ತಾ?
ಅಲ್ಲ ನಿಮ್ಮ ಓಕೆ, ನಿಮ್ಮಮ್ಮ ಏನಂತಾರೆ ಈಗ?
ಪುರಿಗಲ್ಲಿ ಸ್ವಾಮಿ ಇರೋದು. ನಮ್ಮ ತಾಯಿ ಅಂತಾರೆ ಸ್ವಾಮಿ, ನನ್ನ ನೋಡಿ ನೋಡಿ ಕುಗ್ಗೋ ಕ್ಷಣ ಕ್ಷಣಕ್ಕೂ ಕುಗ್ಗೋಯ್ತಾವ್ರ ಸ್ವಾಮಿ ಅವರು. ಬಿ ಪಿ, ಶುಗರು ಮತ್ತು ಥೈರಾಯ್ಡು, ಕ್ಯಾನ್ಸರು, ನಾನಾ ಥರನದು ಸ್ವಾಮಿ.
ಹ್ಞೂ ಹ್ಞೂ
ಇವಾಗ ಅವ್ರು ಎಂಬತ್ತು ಇದು ತಂಗಿ ಇನ್ನು ಅನ್ನಗೂ ಇಲ್ಲ, ಅನ್ನ ಅನ್ಭೋಗ್ಸೋಗೂ ಇಲ್ಲ, ಆ ರೀತಿ ಆಡ್ತಾವಳ ಸ್ವಾಮಿ.
ತಂಗಿ ಏನಂತಾರೆ?
ಈಗ ಏನಾರ ಅಂದ್ಬಿಟ್ರೆ ಅಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊತಾನ, ಏನಾರ ಅಂದ್ಬಿಟ್ಟು ನನ್ನ ನಾನು ನನ್ನ ಮಕ್ಳು ಏನಾರು ಅಂದ್ಬಿಟ್ರೆ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ನಮ್ಮ ಅಣ್ಣ ಸಿಕ್ಕೋದಿಲ್ಲ ಅಂದ್ಬಿಟ್ಟು ಅವಳು ಮಾತಾಡೋದಿಲ್ಲ ಸ್ವಾಮಿ. ಯಾರೋ ಎಲ್ಲ ಗುಪ್ಚಿಪ್ ಅನ್ಕೋರ ಅಂತ ಜಾಗದಲ್ಲಿ ಕೇಳಿ ನನ್ಗೆ ಊಟ ತಿಂದ್ರು ಆ ಸ್ವಾಮಿ ಏನ್ ತಿಂದಾಗ ಆಯ್ತಾ ನಮ್ಗೆ ಕೇಳಿ.
ಮತ್ತು ಊಟಕ್ಕೆಲ್ಲ ಏನು ಮಾಡ್ತಾಯಿದ್ದೀರಿ ಸರ್ ನೀವು?
ಆ ಊಟ ಗೀಟ ಎಂಥದ್ದು ಬೇಡಿ ಸ್ವಾಮಿ ನನ್ಗೆ, ಆಯ್ತಾ? ಕುಗ್ಗೋಗಿನಿ ಸ್ವಾಮಿ, ನಾನು ಕುಗ್ಗೋಗಿನಿ. ಅನ್ನೋಂಥ ಪಟ್ಟು ತಿನ್ಕೊಂಡು ಹೇಳಿ ಸ್ವಾಮಿ.
ಆಯ್ತು, ಈಗ ಒಂದು ಕೆಲಸ ಮಾಡಿ ಸರ್, ನೀವು ಆ ನನ್ನ ಮೇಲೆ ನಿಮಗೆ ದೇವರನಿಗೆ ಗೌರವ ಇತ್ತು ಅಂದರೆ ಆ ಕೆಟ್ಟ ಮಾತುಗಳೆಲ್ಲ ಆಡಕ್ಕೋಬೇಡಿ, ನೀವು ಬನ್ನಿ. ಈಗ ನಾನು ನಿಮ್ಮ ಅಮ್ಮನ ಹತ್ರ ಬೇಕಾದ್ರೆ ಮಾತಾಡಿದ್ರೆ ನಿಮ್ಮನ್ನು ಕರ್ಸ್ಕೊಂತೀನಿ ನಾನು.
ಬ್ಯಾಡಿ ಬ್ಯಾಡಿ, ನಮ್ಮ ತಾಯಿ ಹತ್ರ ಮಾತ್ರ ವಿಚಾರ ಹೇಳಕ್ ಹೋಗ್ಬೇಡಿ ಸ್ವಾಮಿ.
ಮತ್ತೆ ಈಗೆಲ್ಲ ನೀವು ಬಂದ್ಬಿಡಿ.
ನನ್ನ ಮಗ ನುಂಗ್ಕತ್ತಾಳ ಸ್ವಾಮಿ, ನುಂಗ್ಕತ್ತಾಳ ಸ್ವಾಮಿ.
ಅಲ್ಲಿ ಊರಲ್ಲಿದ್ರೆ ನಿಮಗೆ ಈ ಥರ ಅಲ್ಲ ಒಂದು ನಿಮಿಷ, ನಿಮಗೆ ಊರಲ್ಲಿದ್ರೆ ಆ ಮಾನಸಿಕ ಹಿಂಸೆ ಆಗುತ್ತೆ ಅನ್ನೋದಾದ್ರೆ ನೀವು ಬಂದ್ಬಿಡಿ ಲಗ್ಗೆರೆಗೆ, ನಾನು ನೋಡ್ಕೊಳ್ತೀನಿ.
ನಾನು ಬ್ಯಾಡಿ ಸ್ವಾಮಿ, ಬ ನಿಮ್ಮ ನಮ್ಮ ಆಸ್ತಿ ಪತ್ರ ಎಲ್ಲ ಕೊಡ್ತೀನಿ ಸ್ವಾಮಿ, ಸೈನ್ ಮಾಡ್ಕೊಡ್ತೀನಿ ಹೇಳ್ತಾರೆ.
ಸೋ ಸರ್, ಆಸ್ತಿ ಬೆಂಕಿ ಹಾಕಿ ಸರ್.
ಅರೆ ಬ್ಯಾಡಿ ಸ್ವಾಮಿ, ಜೀವನ ಬ್ಯಾಡಿ ಸ್ವಾಮಿ, ನನಗೆ ಜೀವನ ಬ್ಯಾಡಿ. ನನಗೆ
ಸರ್ ನಾನು ಆ ಥರ ಆಸ್ತಿ ಅವೆಲ್ಲ ನೋಡಂಗಿದ್ರೆ ಇನ್ನೂ ಬಾಡಿಗೆ ಬಿಲ್ಡಿಂಗಲ್ಲಿ ಸರ್ ಅರವತ್ತೇಳು ಸಾವಿರ ರೂಪಾಯಿ ಬಾಡಿಗೆ ಕಟ್ತೇನೆ ಸರ್ ಆಶ್ರಮಕ್ಕೆ ಇನ್ನೂ ನಾನು.
ಎಲ್ಲೂ ಹೋಗಿ ಯಾರಿಗೂ ಬ್ಯಾಡಿ ಸ್ವಾಮಿ, ಬ್ಯಾಡಿ. ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಸ್ವಾಮಿ, ನನ್ನಿಂದ ಹೋಗೋದು ಬ್ಯಾಡಿ ಆಯ್ತಾ?
ಆಯ್ತು, ಈಗ
ಇವತ್ತು ನಾನು ಕೇಳೋದಷ್ಟೇ ಸ್ವಾಮಿ ನಿಮ್ಮನ್ನ, ಇದೊಂದು ದಯವಿಟ್ಟು ನನಗೆ ಈ ಭಾರ ಇಳಿಸ್ಬಿಟ್ಟು ಒಳ್ಳೇದು ಮಾಡ್ಕೊಡಿ, ನನ್ಗೆ ಆತ್ಮಕ್ಕೆ ಶಾಂತಿ ಕೊಡಿ.
ಈಗ ಆಯಿತು, ನನಗೆ ನಿಮ್ಮ ಹೆಂಡ್ತಿದು ನಂಬರ್ ಕಳಿಸಿ, ನಾನು ಹೀಗೆ ಮಾತಾಡ್ತೀನಿ.
ಹೆಂಡ್ತಿನಲ್ಲ ಸ್ವಾಮಿ, ಮಗಳು ಮಗಳು ಸ್ವಾಮಿ, ಮಗಳದೇ ಭಾರಿ ದರ್ಪ ದೌರ್ಜನ್ಯ ಸ್ವಾಮಿ.
ಆ ಮಗಳ ಆ ಮಗಳ ನಂಬರ್ ಕಳಿಸಿ, ಮಗಳ ನಂಬರ್ ಕಳಿಸಿ, ನಾನೀಗ ನಿಮ್ಮ ಮಗಳ ಹತ್ರ ಮಾತಾಡಿ ನಿಮಗೆ ಕಾಲ್ ಮಾಡ್ತೀನಿ, ಓಕೆನಾ?
ಸರಿ ಸ್ವಾಮಿ, ಆಯ್ತು ಸ್ವಾಮಿ, ಆಯ್ತು.
ಓಕೆ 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 ಓಕೆ.